C M sir, C M sir ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಬನ್ನಿ ಸರ್. ಸರ್.
ಆಯ್ತು, ಮಾತಾಡ್ದಿ ಬಿಡಪ್ಪ. ನಾನು, ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಾನು ಮತ್ತು ನಮ್ಮ ಆ, ಮಂತ್ರಿಗಳು ಸುರೇಶು, ವೆಂಕಟೇಶು ಮತ್ತು ನಮ್ಮೆಲ್ಲ ಲೀಡರ್ಸ್ ಎಲ್ಲ ಸೇರಿ ಮಂಜುನಾಥನ ದರ್ಶನಕ್ಕೆ ಮತ್ತು ಅಣ್ಣಪ್ಪನ ದರ್ಶನ, ಅಮ್ಮೋರ ದರ್ಶನ, ವಿನಾಯಕನ ದರ್ಶನಕ್ಕೆ ಬಂದಿದ್ದೇವೆ. ಬಹಳ ಸಂತೋಷ ಆಗ್ತಾ ಇದೆ. ರಾಜ್ಯದಲ್ಲಿ ಮಳೆ ಮತ್ತೆ ಪ್ರಾರಂಭ ಆಗಿದೆ. ನಮ್ಗೆ ಮುಖ್ಯಮಂತ್ರಿಗಳು ಕೂಡ ರಾಜ್ಯಕ್ಕೆ ಒಳ್ಳೆ ಮಳೆ ಬೆಳೆ ಬಂದು ಶಾಂತಿ ದೊರೀಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಕೂಡ ಮಾಡಿದ್ದಾರೆ. ಇವತ್ತು ನಮ್ಮ ಧರ್ಮದ ಸಂಪ್ರದಾಯಂತೆ ಬಂದು ಇವತ್ತು ಧರ್ಮಸ್ಥಳಕ್ಕೆ ಏನ್ ಮಾತಿದೆ, ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ ಅಂತೇಳಿ ಆ ಮಂಜುನಾಥನಿಗೆ ನಮಸ್ಕಾರ ಹೇಳಲಿಕ್ಕೋಸ್ಕರ ಮುಖ್ಯಮಂತ್ರಿಗಳು ಬಂದು ಇವತ್ತು ರಾಜ್ಯದ ಜನತೆ ಪರವಾಗಿ ಮತ್ತು ವೈಯಕ್ತಿಕವಾಗಿ ಕೂಡ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಎಲ್ಲ ನಾವೆಲ್ಲ ಸೇರಿ ಒಟ್ಟಿಗೆ ಭಗವಂತನಲ್ಲಿ ನಾವು ಬೇಡ್ಕೊಂಡಿದ್ದೇವೆ.
ಸರ್, ಶಕ್ತಿ ಯೋಜನೆ.
ಇವತ್ತು ಧರ್ಮಸ್ಥಳದ ನಮ್ಮ ಆ, ಹೆಗಡೆ ಸಾಹೇಬ್ ಹೆಗಡೆ ಸಾಹೇಬರು ಕೂಡ ಹೇಳ್ತಾ ಇದ್ರು, ಜನ ಶಕ್ತಿ ಯೋಜನೆಯಿಂದ ಬಹಳ ಜನ ಹೊರಗಡೆಯಿಂದ, ಬೆಳಗಾಮು, ಬೇರೆ ಬೇರೆ ಕಡೆ, ಹುಬ್ಳಿ, ಧಾರವಾಡ, ಗುಲ್ಬರ್ಗ ಇಂದೆಲ್ಲ ಕೂಡ ಹೆಚ್ಚಿನ ಜನ ಬಂದು ಈ ಶಕ್ತಿ ಯೋಜನೆಯನ್ನ ಪ್ರಯೋಜನವನ್ನು ಪಡ್ಕೊಂಡು ಧರ್ಮಸ್ಥಳಕ್ಕೆ ಸಾವಿರಾರು ಜನ ಪ್ರತಿದಿನ ಬರ್ತಾ ಇದ್ದಾರೆ. ಕ್ಷೇತ್ರಕ್ಕೆ ಒಳ್ಳೇದಾಗ್ತಾ ಇದೆ.
ಸರ್, ಪತ್ರ ಕೂಡ ಒಂದು ಕಳಿಸಿದ್ರು ಸರ್.
ಹೌದು, ಪತ್ರ ಕೂಡ ಈಗೂ ಕೂಡ ಮುಖ್ಯಮಂತ್ರಿಗಳ ಹತ್ರ, ನಮ್ಮ ಹತ್ರ ಅವರು ಬಹಳ ಸಂತೋಷವನ್ನ ವ್ಯಕ್ತಪಡಿಸಿದ್ರು. ಯಾ- ಹೆಣ್ಮಕ್ಳು ಕೂಡ ಒಳಗಡೆ ಎರಡ್ ಸಾವಿರ ರೂಪಾಯಿ ನಮ್ಗೆ ಬರ್ತಾ ಇದೆ ಅಂತ ಅನ್ಬಿಟ್ಟು ಎಲ್ಲ ಕೂಡ ದೇವಸ್ಥಾನದ ಒಳಗಡೆನೆ ಮುಖ್ಯಮಂತ್ರಿಗಳಿಗೆ ಹೇಳ್ಕೊಂಡು ಬಹಳ ಸಂತೋಷ ವ್ಯಕ್ತಪಡಿಸಿದ್ರು. ಅವ್ರದೆಲ್ಲರ ಪ್ರಾರ್ಥನೆ, ಅವರೆಲ್ಲರ ಆಶೀರ್ವಾದ ನಮ್ಗೆ ಇನ್ನು ಹೆಚ್ಚಿಗೆ ಆ, ಶಕ್ತಿ ತುಂಬಿದೆ. ದಿನ ಮನೆಯಲ್ಲಿ ಜ್ಯೋತಿ ಕೂಡ ಬೆಳೀತಾ ಇದೆ. ಉಚಿತವಾದಂತಹ ಜ್ಯೋತಿ, ಗೃಹ ಜ್ಯೋತಿ ಬೆಳೀತಾ ಇದೆ. ಗೃಹಲಕ್ಷ್ಮಿ ಬರ್ತಾ ಇದೆ. ಅನ್ನಭಾಗ್ಯ ಸಿಗ್ತಾ ಇದೆ. ಎಲ್ಲ ತರದ ಸೌಕರ್ಯ ನಮ್ಮ ಜನತೆಗೆ ಸಿಗ್ತಾ ಇದೆ. ಅದಕ್ಕೆ ಮಂಜುನಾಥ ಸಂಪೂರ್ಣವಾಗಿ ನಮ್ಗೆ ಆಶೀರ್ವಾದನ ಮಾಡ್ತಾನೆ ಅಂತ ನಂಬಿಕೆ ನಮ್ಗಿದೆ.
Sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.